ಅಗ್ರಹಾರದ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ಸೆಪ್ಟೆಂಬರ್ ಹದಿನಾಲ್ಕರಂದು Inner Wheel Club of Sagar unit ವತಿಯಿಂದ ಜಿಲ್ಲಾ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ ಎಂದು ಕ್ಲಬ್ ಅಧ್ಯಕ್ಷೆ ರಾಜೇಶ್ವರಿ ಮಹೇಶ್ ಅಂಕದ ತಿಳಿಸಿದರು.
ಗಳನ್ನ ಹಾಕ್ತಾ ಇದ್ದಾರೆ. ತುಂಬ ಬೇರೆ ಬೇರೆ ಕಡೆಗಳಿಂದ ಎಲ್ಲ ಬರ್ತಾ ಇದ್ದಾರೆ. ಈಗ ಮಂಗಳೂರು ಆಯಿತು, ಕುಂದಾಪುರ ಆ ಸೈಡಿಂದ ಎಲ್ಲ ತಮ್ಮ ವಸ್ತುಗಳನ್ನು ತಗೊಂಬಂದು ಸ್ಟಾಲ್ಗಳು ಹಾಕ್ತಾ ಇದ್ದಾರೆ. ಮಹಿಳೆಯರಿಗೆ ಬೇಕಾದಂಥ ಎಲ್ಲ ವಸ್ತುಗಳು ಸಿಗ್ತವೆ. ಅಂದರೆ ಈಗ ಸೀರೆ ಆಯಿತು, ಬಟ್ಟೆಗಳು, ಆಮೇಲೆ ಬೆಡ್ಶೀಟ್ ಆಯಿತು, ಆಮೇಲೆ ಆಭರಣಗಳು, ಆ ಥರ ಎಲ್ಲ ತಿನಿಸುಗಳದ್ದು ಇದೆ. ಒಂದು ನಾಲ್ ಒಟ್ಟು ಇಪ್ಪತ್ತು ಸ್ಟಾಲ್ಗಳನ್ನ ಹಾಕ್ತಾ ಇದ್ದಾರೆ. ಮಹಿಳೆಯರಿಗೆ ಬೇಕಾದಂಥ.
ಇಲ್ಲಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಸಮ್ಮೇಳನದಲ್ಲಿ ಅಂತಾರಾಷ್ಟ್ರೀಯ ಜಿಲ್ಲೆ ಮುನ್ನೂರ ಹದಿನೆಂಟರ ಅಡಿಯಲ್ಲಿ ರಾಜ್ಯದ ಎಂಟು ಕಂದಾಯ ಜಿಲ್ಲೆಗಳ ಐವತ್ತೈದು ಕ್ಲಬ್ಗಳಲ್ಲಿ ಐನೂರು ಮಹಿಳಾ ಸದಸ್ಯರು ಭಾಗವಹಿಸಲಿದ್ದಾರೆ. ಮಹಿಳಾ ಭಾವೈಕ್ಯ ಸಮ್ಮೇಳನ ಇದು ಇದಾಗಿದ್ದು, ಯಾವುದೇ ಜಾತಿ, ಮತ, ಧರ್ಮದ ಭೇದವಿಲ್ಲದೆ ಕೇವಲ ಮಹಿಳಾ ಸಬಲೀಕರಣದ ಉದ್ದೇಶದಿಂದ ಈ ಸಮ್ಮೇಳನ ನಡೆಸಲಾಗುತ್ತಿದೆ ಎಂದರು. ಅಂತಾರಾಷ್ಟ್ರೀಯ ಇನ್ನರ್ ವೀಲ್ ಸಂಸ್ಥೆಯು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಜನವರಿ ಹತ್ತರಂದು ಮ್ಯಾಂಚೆಸ್ಟರ್ನಲ್ಲಿ ಮಾರ್ಗರೆಟ್ ಗೋಲ್ಡಿಂಗ್ ಅವರಿಂದ ಸ್ಥಾಪನೆಯಾಯಿತು. ಜಗತ್ತಿನಾದ್ಯಂತ ಮಹಿಳಾ ಸಬಲೀಕರಣ, ಆರೋಗ್ಯ, ಶಿಕ್ಷಣ ಮತ್ತು ಹಿಂದುಳಿದ ಮಹಿಳೆ, ಹಿಂದುಳಿದ ಮಹಿಳೆಯರ ಉನ್ನತೀಕರಣ ಹೀಗೆ ಹಲವಾರು ಮಹಿಳಾ ಪರ ಕಾರ್ಯಕ್ರಮಗಳನ್ನು ನಡೆಸುವುದು ಸಂಸ್ಥೆಯ ಉದ್ದೇಶವಾಗಿದೆ. ಸುಮಾರು ನೂರ ನಾಲ್ಕು ದೇಶಗಳಲ್ಲಿ ನಮ್ಮ ಸಂಸ್ಥೆಯು ಸೇವಾ ಕಾರ್ಯದಲ್ಲಿ ತೊಡಗಿದ್ದು ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿದೆ ಎಂದು ವಿವರಿಸಿದರು.
ಇನ್ನರ್ವೀಲ್ ಸಂಸ್ಥೆ ಇದು ಜನವರಿ ಹತ್ತು ಎರಡು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಂದು ಪ್ರಾರಂಭವಾಯಿತು. ಮ್ಯಾಂಚೆಸ್ಟರ್ನಲ್ಲಿ ಮಾರ್ಗ್ರೆಟ್ ಆಲಿವರ್ ಗೋಲ್ಡಿಂಗ್ ಎನ್ನುವರು ಸ್ಥಾಪನೆ ಮಾಡಿದರು. ಇದರ ಮೂಲ ಉದ್ದೇಶ ಸ್ನೇಹ ಮತ್ತು ಸೇವೆ. ಸೇವೆ ಅಂದರೆ ನಾವು ಮಹಿಳಾ ಮಹಿಳೆ.
ಸಾಗರದ ರಾಜ್ಯ ಸಾರಿಗೆ ಸಂಸ್ಥೆ ಬಸ್ ನಿಲ್ದಾಣದಲ್ಲಿ ಮತ್ತು ಸಬ್ ಜೈಲ್ನಲ್ಲಿ ಆರೋಗ್ಯದ ಕುರಿತು ಜಾಗೃತಿ ಮೂಡಿಸುವ ಹಿನ್ನೆಲೆಯಲ್ಲಿ ಕುಡಿಯುವ ನೀರಿನ ಘಟಕ ಸ್ಥಾಪಿಸಿದ್ದೇವೆ. ಶಾಲೆಗಳಿಗೆ ಪುಸ್ತಕ, ಆಟಿಕೆ ಸಾಮಗ್ರಿ, ಸಮವಸ್ತ್ರ, ಪೀಠೋಪಕರಣ, ಸ್ಟೀಲ್ ಬಾಟಲ್, ಹೆಣ್ಣು ಮಕ್ಕಳಿಗೆ ಸ್ಯಾನಿಟರಿ ಪ್ಯಾಡ್ಗಳು, ಆರೋಗ್ಯ ತಪಾಸಣೆ, ಬಡತನದ ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ಕಿಟ್, ಮಹಿಳೆಯರಿಗೆ ಸೈಕಲ್ ಇತ್ಯಾದಿ ಸೇವಾ ಕಾರ್ಯಗಳನ್ನ ನಡೆಸಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮ್ಮೇಳನ ಸಮಿತಿ ಅಧ್ಯಕ್ಷೆ ಶಶಿಕಲಾ ಅಶ್ವತ್ಥನಾರಾಯಣ, ಕಾರ್ಯದರ್ಶಿ ರೇಖಾ ಶಿವಕುಮಾರ್, ಖಜಾಂಚಿ ಪೂರ್ಣಿಮಾ ಗುರುಪ್ರಸಾದ್, ಕ್ಲಬ್ ಕಾರ್ಯದರ್ಶಿ ಸ್ನೇಹಲತಾ ವಿನಯ್, ಕ್ಲಬ್ ಮಾಜಿ ಅಧ್ಯಕ್ಷೆ ಸುಶೀಲಾ ವೆಂಕಟೇಶ್, ಸಂಸ್ಥೆಯ ಉಷಾರಮಣ, ಪ್ರವೀಣ ವೆಂಕಟರಾವ್, ಶ್ವೇತಾ ಸಂದೇಶ್ ಉಪಸ್ಥಿತರಿದ್ದರು. Ravi, nine live news, Sagara.